ಮಕ್ಕಳ ಲಂಚ್ ಬಾಕ್ಸ್ಗೆ ಡಿಫ್ರೆಂಟ್ ಪರಾಟ ರೆಸಿಪಿ ಬೇಕಾ? ಹಾಗಾದ್ರೆ ಕ್ಯಾಲ್ಸಿಯಂ ರಿಚ್ ಆಗಿರೋ Makhana ಜೊತೆ ನಾನು ಸಾಫ್ಟ್ ಆಗಿರೋ ಸೌತೆಕಾಯಿ ಪರೋಟ ಹೇಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಲಂಚ್ ಬಾಕ್ಸ್ ಖಾಲಿ ಆಗೋದಂತೂ ಗ್ಯಾರಂಟಿ. ಇದಕ್ಕೆ ನಾನು 1 ಕಪ್ ಅಷ್ಟು ಮಖಾನಾನ ಒಂದ್ 2 ನಿಮಿಷ ಒಂದ್ ಸ್ಪೂನ್ ತುಪ್ಪ ಹಾಕೊಂಡ್ಬಿಟ್ಟು ನೀಟಾಗಿ ಹುರ್ಕೊಂಡಿದ್ದೀನಿ. ಅದಾದ್ಮೇಲೆ ಅದನ್ನ ಪೌಡರ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಆ ಬೌಲ್ಗೆ 1 ಕಪ್ ಅಷ್ಟು ಗೋಧಿ ಹಿಟ್ಟು, Makhana ಪೌಡರ್ ಹಾಕೊಳ್ಳಿ, ಜೊತೆಗೆ ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ, ಅದಾದ್ಮೇಲೆ ಒಂದ್ ಸೌತೆಕಾಯಿನ ನೀಟಾಗಿ ತುರ್ಕೊಂಡು ಹಾಕೋತಾ ಇದ್ದೀನಿ. ಜೊತೆಗೆ ಇಲ್ಲಿ ಸ್ವಲ್ಪ ಜೀರಾ ಪೌಡರು, ಅರಿಶಿನ ಪುಡಿ, ಖಾರ ಪುಡಿ, ಅದಾದ್ಮೇಲೆ ಕೋರಿಯಾಂಡರ್ ಪೌಡರ್ ಎಲ್ಲ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಕೊತ್ತಂಬರಿ ಹಾಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಾದ್ಮೇಲೆ ನೀರ್ನ ನೋಡ್ಕೊಂಡು ಹಾಕೊಳ್ಳಿ, ಯಾಕಂತಂದ್ರೆ ಸೌತೆಕಾಯಲ್ಲಿ ತುಂಬಾ ನೀರಿನ ಅಂಶ ಇರೋದ್ರಿಂದ ನೋಡ್ಕೊಂಡು ಹಾಕೊಂಡು ಈ ಚಪಾತಿ ಹಿಟ್ಟಿನ ಹದಕ್ಕೆ ಮಾಡ್ಕೊಳ್ಳಿ. ಅದಾದ ತಕ್ಷಣ ನೆನ್ಸೋ ಅವಶ್ಯಕತೆ ಏನೂ ಇಲ್ಲ. ನೀಟಾಗಿ ನೀವು ಪರೋಟಾನ ಯಾವ ರೀತಿ ಲಟ್ಟಿಸ್ಕೋತಿರಲ್ಲ ಆ ರೀತಿಯಾಗಿ ಇದನ್ನ ಲಟ್ಟಿಸ್ಕೊಂಡ್ಬಿಟ್ರೆ ಸೂಪರ್ ಸಾಫ್ಟ್ ಆಗಿರೋ Makhana cucumber paratha ready ಆಗತ್ತೆ. Makhana ಹಾಕೋದ್ರಿಂದ ಇದು ಸ್ವಲ್ಪ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ, ಕುಕುಂಬರ್ ಹಾಕೋದ್ರಿಂದ ತುಂಬಾ ಸಾಫ್ಟ್ ಆಗಿ ಬರುತ್ತೆ. ಆದ್ರಿಂದ ಮಕ್ಕಳು ತುಂಬಾ ಇಷ್ಟಪಟ್ಬಿಟ್ಟು ತಿಂತಾರೆ. ಅದೇ ರೀತಿ ತುಂಬಾ ನ್ಯೂಟ್ರಿಷಿಯಸ್ ರೆಸಿಪಿ ಆಗಿರುತ್ತೆ. ಈ ರೀತಿ ಡಿಫ್ರೆಂಟ್ ರೆಸಿಪಿ ಬೇಕು ಅಂತಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಈ ಪರೋಟಾನ ಎರಡು ಕಡೆ ಒಂದ್ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕೊಂಡ್ಬಿಟ್ಟು ನೀಟಾಗಿ ನೀವು ಕುಕ್ ಮಾಡ್ಕೊಂಡ್ರೆ ಕೇವಲ ಒಂದ್ 10ರಿಂದ 15 ನಿಮಿಷದಲ್ಲಿ ಈ ರೆಸಿಪಿ ಮಾಡಿ ಕೊಡ್ಬೋದು. ಟ್ರೈ ಮಾಡಿ ನೋಡಿ, ಹೇಗ್ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ನೋಡಿ, ಎಷ್ಟು ಗರಿಗರಿಯಾಗಿ ನಿಮ್ಗೆ ಆ ಟೆಕ್ಸ್ಚರ್ ಕಾಣಿಸ್ತಾ ಇದೆ. ಇದನ್ನ ನಾನು ನನ್ನ ಮಗನ್ ಬಾಕ್ಸ್ಗೆ ಅಂತ ಒಂದ್ ಸ್ವಲ್ಪ ಮೊಸರು ಜೊತೆ ಸರ್ವ್ ಮಾಡಿದ್ದೆ. ಹಾಗೆ ಒಂದ್ ಸ್ವಲ್ಪ ದಾಳಿಂಬೆ ಕೂಡ ಇಟ್ಟಿದ್ದೆ. Thank you for watching.